ಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಾವು 1990ನೇ ಇಸ್ವಿಯಿಂದ ದೇವಸ್ಥಾನ ಆ ಕಡೆ ಇತ್ತು. ಅಲ್ಲಿ ದೇವಸ್ಥಾನ ಬಿದ್ದೋಗ್ತಾ ಇರೋದ್ರಿಂದ ನಾವು ಅದನ್ನ ಪ್ಲಾನ್ ಮಾಡಿ ಈ ಕಡೆಗೆ ನಮ್ಮ ರಾಜಪ್ಪ ಅವ್ರ ಮೂಲಕ ಈ ಕಡೆಗೆ ಅವ್ರ ಜಾಗದಲ್ಲೇನೆ ಇದನ್ನ ಶಿಫ್ಟ್ ಮಾಡಿ ಅವರೇ ಖುದ್ದಾಗಿ ದೇವಸ್ಥಾನ ಎಲ್ಲಾನು ಕಟ್ಟಿಸಿ ಇವತ್ತಿನ ದಿವಸದವರೆಗೂ ತುಂಬಾ ಚೆನ್ನಾಗಿ ಶಿವರಾತ್ರಿ ಹಬ್ಬನ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಪ್ರತಿ ವರ್ಷನೂ ಹೀಗೇನೆ ಹೆಚ್ಚಿನ ಜನಸಂಖ್ಯೆಯಲ್ಲಿ ಭಕ್ತಾದಿಗಳು ಸೇರಿ ತುಂಬಾ ಚೆನ್ನಾಗಿ ಶಿವರಾತ್ರಿ ಹಬ್ಬನ ಇಲ್ಲಿ ಆಚರಣೆ ಮಾಡ್ಕೊಂಡ್ ಬರ್ತಾ ಇದೀವಿ. ಇದೇ ತರನೇ ಪ್ರತಿ ವರ್ಷನೂ ನಾವು ಮುಂದಿನ ವರ್ಷನೂ ಸಹ ಮುಂದೆನೂ ಹೀಗೇನೆ ನಾವು ಮಾಡ್ಕೊಂಡು ಹೋಗ್ತೀವಿ. ಮತ್ತೆ ಇಲ್ಲಿ ಭಕ್ತಾದಿಗಳು ತುಂಬಾ ಚೆನ್ನಾಗಿ ಕೋಆಪರೇಟ್ ಮಾಡ್ತಾರೆ ನಮ್ಗೆಲ್ರಿಗೂ. ಅಕ್ಕಪಕ್ಕ ಎಲ್ಲ ಅಪಾರ್ಟ್ಮೆಂಟ್ಸ್ಗಳಿದೆ, ಎಲ್ಲರೂ ಬರ್ತಾರೆ, ನಾರ್ತ್ ಅವ್ರು ಬರ್ತಾರೆ, ಎಲ್ಲರೂ ಬಂದು ಇಲ್ಲಿ ತುಂಬಾ ಚೆನ್ನಾಗಿ ದೇವಸ್ಥಾನದಲ್ಲಿ ಭಾಗವಹಿಸ್ತಾರೆ, ಪ್ರತಿಯೊಂದು ಕಾರ್ಯಕ್ರಮದಲ್ಲೂ ಭಾಗವಹಿಸ್ತಾರೆ. ತುಂಬಾ ಚೆನ್ನಾಗಿ ನಮ್ಗೆ ಈ ಕಾರ್ಯಕ್ರಮ ನಡೆಸಲಿಕ್ಕೆ ತುಂಬಾ ಅನುಕೂಲ ಮಾಡ್ಕೊಡ್ತಾ ಇದ್ದಾರೆ. ಮುಖ್ಯವಾಗಿ ನಮ್ಮ ರಾಜಪ್ಪ ಅವ್ರದ್ದು ಇದು ದೇವಸ್ಥಾನ, ಇವರು ಧರ್ಮಕರ್ತರು. ಇಲ್ಲಿಗೆ ಈ ದೇವಸ್ಥಾನ ಇವರಿಂದಾನೇ ಇಷ್ಟು ಉದ್ದ ಇಷ್ಟು ಅಭಿವೃದ್ಧಿ ಹೊಂದಿ ಇವತ್ತಿನ ದಿವಸ ಈ ಮಟ್ಟಕ್ಕೆ ಬಂದಿದೆ ಅಂತಂದ್ರೆ ಇವರು ಮುಖ್ಯವಾದ ಕಾರಣ. ಇವರು ಮತ್ತೆ ಇವರ ಅಳಿಯ, ಇವರ ಮಕ್ಕಳು ಎಲ್ಲರೂ ಸಹ ಒಳ್ಳೆ ಸೌಹಾರ್ದತೆಯಿಂದ ಇದನ್ನ ಒಟ್ಟಿಗೆ ನಡೆಸ್ಕೊಂಡ್ ಬರ್ತಾ ಇರೋದ್ರಿಂದ ನಮಗೆ ತುಂಬಾ ಖುಷಿ ಆಗುತ್ತೆ. ಈ ದೇವಸ್ಥಾನಕ್ಕೆ ಬಂದು ನಾವೆಲ್ಲ ಪ್ರತಿ ದಿವಸ ಬಂದು ಪೂಜೆ ಮಾಡ್ಕೊಂಡು ಹೋಗ್ತೀವಿ. ಮತ್ತೆ ವಿಶೇಷವಾಗಿ ಪ್ರತಿಯೊಂದು ಹಬ್ಬ ಹರಿದಿನಗಳಲ್ಲೂ ಸಹ ತುಂಬಾ ವಿಶೇಷವಾಗಿ ಪೂಜೆಗಳೆಲ್ಲ ನಡೆಯುತ್ತೆ ಇಲ್ಲಿ. ತುಂಬಾ ಚೆನ್ನಾಗಿ ನಮ್ಗೆ ಎಲ್ಲಾನು ಅನುಕೂಲ ಮಾಡಿಕೊಟ್ಟಿದ್ದಾರೆ. ನಮಸ್ಕಾರ. ರಾಕೇಶ್.
ಥರ ನಡ್ಕೊಂಡು ಹೋಗ್ಬೇಕು. ಜನಗಳು ಇವಾಗ ಹೆಂಗ್ ಸೇರ್ತಾರೆ ಹಂಗೆ ಸೇರಿ ಒಳ್ಳೆ ಬುದ್ಧಿ ಒಳ್ಳೆ ಜ್ಞಾನ ದೇವರು ಎಲ್ರಿಗೂ ಕೊಟ್ಟು ಎಲ್ರೂ ಆ ಅಪ್ಪನ ಸೇವೆ ಮಾಡಿ ಒಳ್ಳೇದು ಅನ್ಸ್ಕೊಂಡು ಕೃಪಾದ ಮಾಡಿಸ್ಕೊಂಡು ಹೋಗ್ಲಿ ಅಂತ ನಾನು ಪ್ರಾರ್ಥನೆ ಮಾಡ್ತೀನಿ. ಕಟ್ಟಿದ್ದೀನಿ ದೇವಸ್ಥಾನ 10 ವರ್ಷ ಇದು ಕಟ್ಟಿರೋದು. ಶ್ರಮೆ ಬಿದ್ದು ಅವನು ನಮ್ಮ ಹಿಂದೆ ಇದ್ದ, ಅವನನ್ನೇ ಕಟ್ಟಿಸ್ಕೊಂಡಿರೋದು. ನಾವು ಸುಮ್ಮನೆ ನೆಪಕ್ಕಿದ್ದೀವಿ ಅಷ್ಟೇ. ಎಲ್ರಿಗೂ ಒಳ್ಳೇದಾಗಲಿ. 2000 ಆಗಿದೆ. ಇದು ನಮ್ಮ ತಂದೆಯವರು ಇದ್ರಾಗೆ ಇದ್ದಿದ್ದು. ನಮ್ಮ ತಂದೆಯವರು ಕಾಲದಿಂದ ಇದು ಬಂದಿತ್ತು. ಅದಕ್ಕೆ ನಮಗೂ ಭಗವಂತ ಜ್ಞಾನ ಕೊಟ್ಟಿದ್ದಾನೆ, ಮಾಡಿದ್ದೀವಿ. ಪ್ರಪಂಚಕ್ಕೆ ಒಳ್ಳೇದು ಮಾಡಲಿ, ಜನಗಳಿಗೆ ಒಳ್ಳೆ ಬುದ್ಧಿ ಒಳ್ಳೆ ಜ್ಞಾನ ಕೊಟ್ಟು ಎಲ್ರೂ ಇವಾಗ ನಾವು ಹೆಂಗೆ ಹೊಂದಾವಣಿಕೆ ಇದ್ದೀವಿ ಆ ಥರ ಇದ್ದು ಎಲ್ರಿಗೂ ಒಳ್ಳೇದಾಗಲಿ ಅಂತ ನಾನು ಪ್ರಾರ್ಥನೆ. ಸೋಮೇಶ್ವರನಿದ್ದಾನೆ, ಪಾರ್ವತಮ್ಮ ಇದ್ದಾಳೆ, ಪದ್ಮ ಗಣಪತಿ ಇದ್ದಾನೆ, ಬಾಬಾ ಇದ್ದಾನೆ, ಆಂಜನೇಯಪ್ಪನಿದ್ದಾನೆ, ಇದು ಸುಬ್ರಹ್ಮಣ್ಯೇಶ್ವರ ಇದ್ದಾನೆ, ನವಗ್ರಹ ಇದೆ, ಗಣೇಶ. ಎಲ್ರಿಗೂ ಒಳ್ಳೇದು ಮಾಡಲಿ.
ನಿಮ್ಮ ಹೆಸರು?
ನಮ್ಮ ಹೆಸರು ರಾಜಪ್ಪ.
ನಮ್ಮಪ್ಪ ಅವರು ಇಷ್ಟು ದೊಡ್ಡ ದೇವಸ್ಥಾನ ಕಟ್ಟಿಸಿದ್ದಾರೆ. ಇಷ್ಟು ಸಾವಿರ ಜನ ಬರ್ತಾ ಇದಾರೆ ದೇವಸ್ಥಾನಕ್ಕೆ. ನಮ್ಗೆ ತುಂಬಾ ಹೆಮ್ಮೆ ಇದೆ, ಖುಷಿ ಅನ್ಸುತ್ತೆ. ಹಿಂಗೆ ಮುಂದುವರ್ಕೊಂಡು ಹೋದ್ರೆ ನಮ್ಗೆ ಸಂತೋಷ. ಎಲ್ಲರಿಗೂ ಒಳ್ಳೇದಾಗ್ಬೇಕು. ಇಲ್ಲಿ ಬಂದು ತುಂಬಾ ನಮ್ಗೆ ಒಳ್ಳೇದಾಗಿದೆ ಅಂತ ಹೇಳ್ತಾ ಇದಾರೆ. ನಮ್ಗೂ ಖುಷಿ ಆಗುತ್ತೆ. ಅವ್ರು ಬಂದವ್ರಿಗೆ ಒಳ್ಳೇದಾಗ್ತಾ ಇದೆಯಲ್ಲ, ಅದೇ ಒಂದು ದೊಡ್ಡ ಖುಷಿ ನಮ್ಗೆ.
ಶಿವರಾತ್ರಿ ಹಬ್ಬದ ಎಲ್ರಿಗೂ ಶುಭಾಶಯ.
ಜನಕ್ಕೂ ಶಿವರಾತ್ರಿ, ಮಹಾ ಶಿವರಾತ್ರಿ ಹಬ್ಬದ ಶುಭಾಶಯಗಳು. ಇದು ಈ ದೇವಸ್ಥಾನ ಬಂದು ರಾಜಪ್ಪನವರು ತುಂಬಾ ಕಷ್ಟಪಟ್ಟು ಕಟ್ಟಿದ್ದಾರೆ. ತುಂಬಾ ಕಷ್ಟಪಟ್ಟು 85 ವರ್ಷದಲ್ಲಿ ಅವರು ಒಬ್ಬರೇ ಮುಂದೆ ನಿಂತು ದೇವರ ಶಿವನ ಕೃಪೆಗೆ ಪಾತ್ರರಾಗಬೇಕು ಅಂದ್ಬಿಟ್ಟು ಈ ದೇವಸ್ಥಾನವನ್ನು ಕಟ್ಟಿದ್ದಾರೆ. ಪ್ರತಿ ವರ್ಷ ಇದೇ ರೀತಿ ಶಿವರಾತ್ರಿ ಹಬ್ಬದ ದಿನ ಪ್ರತಿ ಭಕ್ತಾದಿಗಳಿಗೆ ಅನ್ನ ಸಮರ್ಪಣೆ, ದೇವರ ದರ್ಶನ ಎಲ್ಲ ಪ್ರತಿಯೊಂದು ಸಕಲವಾಗಿ ಮಾಡ್ಕೊಂಡು ಬರ್ತಾ ಇದ್ದಾರೆ ಅವರು. ಇದೇ ರೀತಿ ಅವರಿಗೆ ದೀರ್ಘ ಆಯುಷ್ಯು ಕೊಟ್ಟು ಇನ್ನೂ ದೇವರ ಸೇವೆ ಮತ್ತು ಜನಗಳಿಗೆ ದೇವರ ದರ್ಶನ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕೆಂದು ಸೋಮೇಶ್ವರನಲ್ಲಿ ನಾನು ಬೇಡಿಕೊಳ್ಳುತ್ತಿದ್ದೇನೆ. ಮುನಿರಾಜು.
ಇಲ್ಲಿ ಬಂದಿರೋ ಭಕ್ತಾದಿಗಳಿಗೆ ನಮಸ್ಕಾರ, ಶುಭವಾಗ್ಲಿ ಶಿವರಾತ್ರಿ ದಿವಸ ಎಲ್ಲರಿಗೂ. ಇಲ್ಲಿ ಸುಮಾರು ವರ್ಷದಿಂದ ಚೆನ್ನಾಗಿ ನಡ್ಸ್ಕೊಂಡ್ ಬರ್ತಾರೆ ನಮ್ಮ ಚಿಕ್ಕಪ್ಪನವರು ಇವರು. ದೇವಸ್ಥಾನ ಚೆನ್ನಾಗಿ ನಡ್ಸ್ಕೊಂಡು ಈ ಅಕ್ಕಪಕ್ಕ ಜನರು ತುಂಬಾ ಇದಾಗಿದೆ, ಸಹಕಾರ ಆಗಿದೆ. ಈ ಕಡೆ ಎಲ್ಲ ತುಂಬಾ ಚೆನ್ನಾಗಿ ದೇವಸ್ಥಾನ ವರ್ಷ ವರ್ಷ ಕಾರ್ತಿಕ ಮಾಸದಲ್ಲಿ ಇದು ಮಾಡ್ತಾರೆ ಪೂಜೆ, ಮತ್ತೆ ಶಿವರಾತ್ರಿಗೆ, ಮತ್ತೆ ATM ತುಂಬಾ ಇದು ನಡ್ಸ್ಕೊಂಡ್ ಬರ್ತಾರೆ. ಸುಮಾರು ಜನ ಅನ್ನದಾನ ಎಲ್ಲ ಮಾಡ್ತಾರೆ ನೀಟಾಗಿ, ಎಲ್ಲ ತುಂಬಾ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಎಲ್ಲರಿಗೂ ಒಳ್ಳೇದಾಗ್ಲಿ, ಶುಭಾಶಯಗಳು. ನಮ್ಮ ಹೆಸರು ಎಸ್ ವೆಂಕಟೇಶ್.
ಶಿವರಾತ್ರಿ ಹಬ್ಬದ ಶುಭಾಶಯಗಳು. ಇವತ್ತು ಶಿವರಾತ್ರಿ ಹಬ್ಬ ಇಲ್ಲಿ ತುಂಬ ವಿಜೃಂಭಣೆಯಿಂದ ನಡೀತಾ ಇದೆ. ನಮ್ಗೆ ತುಂಬ ಸಂತೋಷ ಇದೆ. ಎಲ್ಲ ಭಕ್ತಾದಿಗಳು ಹೀಗೆ ವರ್ಷ ವರ್ಷ ಬಂದು ಸ್ವಾಮಿ ದರ್ಶನ ಪಡ್ಕೊಂಡು ಪ್ರಸಾದ ವಿನಿಯೋಗ ಮಾಡ್ತಾರೆ. ನಮ್ಮ ತಂದೆಯವರು, ನಮ್ಮ ತಾಯಿಯವರು ಈ ಈಶ್ವರನ ದೇವಸ್ಥಾನ ಹಿಂಗೆ ಮುಂದುವರ್ಸ್ಕೊಂಡು ಹೋಗ್ಬೇಕು. ನೀವು ಭಕ್ತಾದಿಗಳು ಸಹಕರಿಸ್ಬೇಕು, ಇನ್ನೂ ಹೆಚ್ಚು ಹೆಚ್ಚು ಸಂಖ್ಯೆಯಲ್ಲಿ ಬರಬೇಕು, ಬಂದು ದೇವ್ರ ದರ್ಶನ ಪಡಿಬೇಕು ಅನ್ನೋದು ನಮ್ಮ ಆಶಯ.
ಇದು ಸುಮಾರು ಒಂದು 30 ವರ್ಷದಿಂದ ನಮ್ಮ ತಂದೆಯವರು ಕಷ್ಟಪಟ್ಟು ಆ ಕಡೆ ಕಟ್ಟಿದ್ರು ಹಳೆ ದೇವಸ್ಥಾನ. ಅದನ್ನು ಮುರಿದು ಇವಾಗ ಈ ಕಡೆ ಮೈನ್ ರೋಡ್ಗೆಲ್ಲ ಮಾಡಿದ್ದಾರೆ. ಜನಸಂಖ್ಯೆಗಳು ಆವಾಗ ಕಮ್ಮಿ ಇತ್ತು, ಈಗ ತುಂಬ ಜನಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ. ಬಂದು ಅವರು ದೇವ್ರ ದರ್ಶನಕ್ಕೆ ಬರ್ತಾವ್ರೆ. ಬಂದು ಎಲ್ಲರೂ ಅದರಲ್ಲಿ ಪಾತ್ರರಾಗಲಿ. ನಮ್ಮ ಸುತ್ತಮುತ್ತ ಹಳ್ಳಿಯವರು, ಗ್ರಾಮಸ್ಥರು ಎಲ್ಲರೂ ಸೇರಿ ಇಲ್ಲಿ ಬಂದು ಬಂದು ಹೋಗಿದ್ದಾರೆ. ಬರಲಿ, ಇನ್ನೂ ಹೆಚ್ಚು ಹೆಚ್ಚು ಸಂಖ್ಯೆಯಾಗಿ ಬರಲಿ ಅಂತ ನಾವು ಕೋರ್ಕೊತೀವಿ. ಶ್ರೀಮತಿ ಶಾಂತಮ್ಮ ರಾಜಪ್ಪ ಅವ್ರ ಮಗ ನಾನು.